ನಾವು ಯಾವುದೇ ಸ್ಪ್ರೇ ಮಾಡಿಲ್ಲ ಇಲ್ಲಿ, ನಾವೀಗ ಯಾವುದೇ ರೋಗ ಕೀಟ ಬರಲ್ಲ ಇದಕ್ಕೆ. ಅಕ್ಕಿಗೆ ಆಲ್ಟರ್ನೇಟಿವ್, ಅದಕ್ಕೋಸ್ಕರ ಇದನ್ನು ಫ್ಯೂಚರ್ ಫುಡ್ ಕ್ರಾಪ್ ಅಂತ ಕರಿತೀವಿ. ರಾಜಗಿರ ಅಂತ ಅಂದರೆ ಕಿಂಗ್ ಆಫ್ ಸೀಡ್ಸ್ ಅಂತ ಇದು. ಅಂದರೆ ಇಂದು ಇದಕ್ಕೆ 7000 ವರ್ಷಗಳ ಇತಿಹಾಸ ಇದೆ. ಪ್ರೋಟೀನ್ ಜೊತೆಗೆ ಅಮೈನೋ ಆಮ್ಲಗಳು, ನಮಗೆಲ್ಲ ನಮ್ಮ ದೇಹಕ್ಕೆ ಬೇಕಾಗಿರುವ ಎಲ್ಲ ಅಮೈನೋ ಆಮ್ಲಗಳು ಇರುತ್ತೆ. 80 ರೂಪಾಯಿ ಕೆ ಜಿಗೆ 8,000 ಕ್ವಿಂಟಲ್ಗೆ ನಾವು ತಗೋತಾ ಇದ್ದೀವಿ.
ಕೆಜಿಗೆ.
ನಾವು ಅದನ್ನು ಕ್ಲೀನ್ ಮಾಡಿ 120 ರೂಪಾಯಿಗೆ ಮಾರಾಟ ಮಾಡ್ತೀವಿ. ಫ್ರೀ ಆಫ್ ಕಾಸ್ಟ್ನಲ್ಲಿ ಒಂದು 7 ಮಿಷಿನನ್ನು 7 ಡಿಸ್ಟಿಕ್ಗೆ, ನಾವು ಸದರ್ನ್ ಕರ್ನಾಟಕದ 7 ಡಿಸ್ಟಿಕ್ಗೆ ಕೊಟ್ಟಿದ್ದೀವಿ. ಸೌತ್ ಅಮೇರಿಕಾದಿಂದ ಉಗಮ ಆಗಿದೆ ಇದು. ಇದು ಕಿನೋವಾ ಅಕ್ಕಿ, ಡೈರೆಕ್ಟ್ ಅಕ್ಕಿ ಬರುತ್ತೆ ಇದರಿಂದ. ಸಕ್ಕರೆ ಕಾಯಿಲೆ ಇರ್ತಕ್ಕಂಥದ್ದಕ್ಕೆ ಏಳು ಮಾಡಿಸಿದಂಥ ಆಹಾರ ಇದು. ಒಂದು ಎಕರೆಗೆ 8ರಿಂದ 10 ಕ್ವಿಂಟಲ್ ಬರುತ್ತೆ ಇದು. ಆಶಾದಾಯಕ ಬೆಳೆ ಅಂತಲೇ ಹೇಳ್ಬೋದು. ನನ್ನ ಹೆಸರು ಡಾಕ್ಟರ್ SR Anand ಅಂತ. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಸಮರ್ಥ ಬೆಳೆಗಳ ವಿಭಾಗದಲ್ಲಿ ಬೇಸಾಯ ಶಾಸ್ತ್ರದ ವಿಜ್ಞಾನಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಸರ್, ಏನು ಬೆಳೆ ಸರ್ ಇದು?
ನೀವು ಇಲ್ಲಿ ನೋಡ್ತಾ ಇರ್ತಕ್ಕಂಥ ಬೆಳೆ ಅಂತಂದರೆ ಚಿಯಾ ಅಂತ. ಇತ್ತೀಚೆಗೆ ನಮ್ಮ ದೇಶಕ್ಕೆ ಪರಿಚಯ ಆದಂಥ ಬೆಳೆ, ಇತ್ತೀಚೆಗೆ ಬಂದರೂ ಕೂಡ ಭಾಳಷ್ಟು ಪ್ರಚಲಿತ ಆಗ್ತಾ ಇರ್ತಕ್ಕಂಥ ಒಂದು ಬೆಳೆ ಇದು. ಇದು ಏನಪ್ಪ ಅಂತಂದರೆ ಇದು ಆಹಾರ ಪೂರಕ ಬೆಳೆ ಅಂತ ಅಂದರೆ ಫುಡ್ ಸಪ್ಲಿಮೆಂಟ್ ಇದು. ದಿನಕ್ಕೆ 20ರಿಂದ 25 ಗ್ರಾಮ್ ತಿನ್ಬೇಕಷ್ಟೇ ಇದನ್ನು. ಇದು ಏನಪ್ಪ ಅಂತಂದರೆ ನೀರಿನಲ್ಲಿ ಹಾಕಿ ಕುಡಿಯೋಂಥ ಒಂದು ಇದೆ ಇದು. ಐಸ್ ಕ್ರೀಮ್ ಸಲಾಡಲ್ಲಿ ಆಗಿರ್ಬೋದು, ಐಸ್ ಕ್ರೀಮಲ್ಲಿ ಆಗಿರ್ಬೋದು, ಫ್ರೂಟ್ ಸಲಾಡಲ್ಲಿ ಹಾಕೊಂಡು ತಿನ್ನೋವಂಥ ಇದಿದೆ. ಇದ್ರ ಏನು ವಿಶೇಷತೆ ಏನಪ್ಪ ಅಂತಂದರೆ ಒಮೆಗಾ 3 ಫ್ಯಾಟಿ ಆಸಿಡ್ ಜಾಸ್ತಿ ಇರೋದ್ರಿಂದ ಇದರಲ್ಲಿ ತಿರ್ಗಿ ಯಾವುದೇ ಬೆಳೆಯಲ್ಲೂ ನಮಗೆ ಒಮೆಗಾ 3 ಫ್ಯಾಟಿ ಆಸಿಡ್ ಸಿಗೋಲ್ಲ. ಇದರಿಂದ ನಮಗೆ ಈ ಬೀಜದಿಂದ ಒಮೆಗಾ 3 ಫ್ಯಾಟಿ ಆಸಿಡ್ ಸಿಗುತ್ತೆ. ಇದು ಬಿಟ್ಟರೆ ಅಗಸೆ ಬೀಜ ಅಂತ ಸಿಗುತ್ತೆ, ಅದರಲ್ಲಿ ಸಿಗುತ್ತೆ, ಕಾಮಕಸ್ತೂರಿಲಿ ಸಿಗುತ್ತೆ. ಕಾಮಕಸ್ತೂರಿ ಬಿಟ್ಟರೆ ಇದು ಚಿಯಾ ಅಂತ, ಇದು ಬೇರೆ ದೇಶದಿಂದ ಬಂದಿದೆ. ಅಂದರೆ ಘಟಮಾಲ, ಅಂದರೆ ಸೌತ್ ಅಮೆರಿಕದ ಘಟಮಾಲದಿಂದ ಪರಿಚಯ ಆದಂಥ ಬೆಳೆ ಇದು. ನಮ್ಮ ಒಂದು ದೇಶಕ್ಕೂ ಹವಾಗುಣಕ್ಕೂ ಚೆನ್ನಾಗಿ ಬರ್ತಕ್ಕಂಥ ಬೆಳೆ ಇದು. ಆದ್ದರಿಂದ ಇದನ್ನು ನಾವು ಪರಿಚಯ ಮಾಡ್ತಾ ಇದ್ದೀವಿ. ಇದು ನಮ್ಮ ಕರ್ನಾಟಕದಲ್ಲೇ ಜಾಸ್ತಿ ಏರಿಯಾದಲ್ಲಿ ಬೆಳೀತಾ ಇದ್ದಾರೆ, ಈಗ ಜಾಸ್ತಿ ವಿಸ್ತೀರ್ಣದಲ್ಲಿ ಬೆಳೀತಾ ಇದ್ದಾರೆ. ಎಲ್ಲೆಲ್ಲಿ ಬೆಳೀತಾ ಇದ್ದಾರೆ ಅಂತ ಅಂದರೆ ಮೈಸೂರು ಜಿಲ್ಲೆಯ HD ಕೋಟೆ ಮತ್ತು ಹುಣಸೂರು, ಮತ್ತು ಅಲ್ಲಿ ಜಾಸ್ತಿ ಏರಿಯಾದ ಒಂದು 5,000 ಎಕರೆ ಇದೆ ಅಂತ ಅಂದಾಜು ಮಾಡಲಾಗಿದೆ ಈಗ. ಅದು ಬಿಟ್ಟರೆ ಇವಾಗ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಎಲ್ಲ ರೈತರು ಕೇಳ್ಕೊಂಬರ್ತಾ ಇದ್ದಾರೆ, ಬೆಳೀತಾ ಇದ್ದಾರೆ. ಮತ್ತು ತುಮಕೂರಿನಲ್ಲಿ ಶಿರಾ ತಾಲೂಕಿನಲ್ಲಿ ತುಂಬ ಜಾಸ್ತಿ ಇದೆ. ಬೂಕಪಟ್ಟಣ ಅಂತ ಒಂದು ಹೋಬಳಿ ಇದೆ, ಅಲ್ಲಿ ಒಂದು 2,000 ಎಕರೆನಲ್ಲಿದೆ. ಜೊತೆಗೆ ಬೀದರ್ನಲ್ಲಿ ಅಲ್ಲೊಂದು 1,000 ಎಕರೆಯಲ್ಲಿದೆ. ಗುಲ್ಬರ್ಗದಲ್ಲಿ ಒಂದು 200-300 ಎಕರೆಯಲ್ಲಿದೆ. ಈ ಥರ ಎಲ್ಲ ಪ್ರತಿ ನಮ್ಮ ಕರ್ನಾಟಕ ಜಿಲ್ಲೆಗೆ ಹರಡ್ತಾ ಇದೆ ಇದು. ಯಾಕಪ್ಪ ಅಂತ ಅಂದರೆ ಇದು ಮಾರುಕಟ್ಟೆ ಅವೈಲಬಿಲಿಟಿ ಇದೆ ಸದ್ಯಕ್ಕೆ. ಮಾರುಕಟ್ಟೆ ಲಭ್ಯತೆಯಿಂದ ರೈತರು ಇದನ್ನು ಎಲ್ಲ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮಾರುಕಟ್ಟೆ ಒಳ್ಳೆ ಬೆಲೆನೂ ಸಿಗ್ತಾ ಇತ್ತು, ಇದು ಇಲ್ಲಿವರೆಗೂ ಸಿಗ್ತಾ ಇದೆ. ಅಂದರೆ ಈಗ ಒಂದು 3-4 ವರ್ಷದಲ್ಲಿ 40,000 ಕ್ವಿಂಟಲ್ ಇತ್ತು. ಈಗ ಪ್ರೊಡಕ್ಷನ್ ಜಾಸ್ತಿ ಆಗಿರೋದ್ರಿಂದ ಕಡಿಮೆ ಆಗಿದೆ ಇದು ಆ್ಯಕ್ಚುಲಿ. ಅಂದರೆ ಇವಾಗ 15,000 ಕ್ವಿಂಟಲ್ ಇದೆ. ರೈತರು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಏನಂದರೆ 20,000 ಕ್ವಿಂಟಲ್ ಆಗಲಿ ಕೊಟ್ಬಿಡೋಣ ಅಂತ ಆ ಥರ ಇದ್ದಾರೆ.
ಎಷ್ಟು ದಿನ ಇಡ್ಬೋದಾ ಇದು?
20,000 ಬಂದರೆ ಏನು ತೊಂದರೆ ಇಲ್ಲ ಅದು. ಹಾಂ, ಒಂದು ವರ್ಷ ಇಟ್ಟರು ಏನೂ ಆಗಲ್ಲ ಇದು ಬೀಜ.
ಇಡ್ಬೋದಾ ಜಾಸ್ತಿ ದಿನ?
ಏನು ಯಾವುದೇ ಕೀಟ ರೋಗ ಯಾವುದೇ ಬರಲ್ಲ, ಬೀಜಕ್ಕೂ ಕೂಡ ಕೀಟ ಯಾವುದೇ ಬರಲ್ಲ. ಅದರಿಂದ ಒಂದು ವರ್ಷ ಇಡ್ಬೋದು ಅದನ್ನು. ಒಂದು ವರ್ಷ 1.5 ವರ್ಷ ಇಟ್ಟರು ಏನೂ ಆಗಲ್ಲ. ಆದ್ದರಿಂದ ಇದು ಒಳ್ಳೆ ಒಂದು ಪೌಷ್ಟಿಕ ಭರಿತ ಬೆಳೆ ಅಂತ ಹೇಳ್ಬೋದು. ಅಂದರೆ ಇದನ್ನು
ಇದು ಬೆಳೆಯ ಯಾವ ರೀತಿ ಬೆಳೆಸ್ಬೇಕಾಗುತ್ತೆ, ಏನೇನು
ಇದೇನಪ್ಪ ಅಂತಂದರೆ ನಾವು ಸಂಶೋಧನೆ ಪ್ರಕಾರ ಕಂಡು ಬಂದಿದ್ದೇನಪ್ಪ ಅಂತಂದರೆ ಇದು ಸ್ವಲ್ಪ ಹಿಂಗಾರಿನಲ್ಲಿ ಚೆನ್ನಾಗಿ ಬರುತ್ತೆ ಮುಂಗಾರಿಗಿಂತ. ಅಂದರೆ ಮಳೆ ಜಾಸ್ತಿ ಆದರೆ ತಡ್ಕೊಳ್ಳಲ್ಲ ಇದು, ಮಳೆ ಜಾಸ್ತಿ ಆದರೆ ತಡ್ಕೊಳ್ಳಲ್ಲ. ಅದರಿಂದ ಹಿಂಗಾರಿಗೆ ಶಿಫಾರಸು ಮಾಡ್ತಾ ಇದ್ದೀವಿ. ಹಿಂಗಾರಿನಲ್ಲಿ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಇರುತ್ತೆ, ಅಂದರೆ ಚಳಿಗಾಲದಲ್ಲಿ ಚೆನ್ನಾಗಿ ಉಲ್ಸಾಗಿ ಬರುತ್ತೆ ಇದು. ನಮಗೆ ನೋಡಿ ಇಲ್ಲಿ ಬೆಂಗಳೂರಿನಲ್ಲಿ ಜಾಸ್ತಿ ಮಳೆ ಆಗಿದ್ದರಿಂದ ಅಷ್ಟು ಚೆನ್ನಾಗಿ ಬಂದಿಲ್ಲ. ತುಂಬ ರೈತರು ಇದಕ್ಕಿಂತ ಚೆನ್ನಾಗಿ ಬೆಳೀತಾರೆ. HD ಕೋಟೆನಲ್ಲಿ ನೀವು ನೋಡಿಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದು 3 ಅಡಿ ಸಾಲಲ್ಲಿ ಹಾಕ್ತಾರೆ ಅವರು. ಇದಕ್ಕೆ ಆ್ಯಕ್ಚುಲಿ ಒಂದು ಎಕರೆಗೆ ಅರ್ಧ kg ಬೀಜ ಬೇಕಾಗುತ್ತೆ. 3 ಅಡಿ ಅಂತರದ ಸಾಲುಗಳಲ್ಲಿ ನಾವು ಬಿತ್ತನೆ ಮಾಡಬೇಕು, ಮೇಲೆ ಬಿತ್ತನೆ ಮಾಡಬೇಕು. ರಾಗಿಗೆ ನಾವು ಯಾವ ರೀತಿ ನಾವು ಬೇಸಾಯವನ್ನು ಮಾಡ್ತೀವಿ ಅದೇ ರೀತಿ ಮಾಡಬೇಕಾಗುತ್ತೆ. ಆದರೆ ಅಂದರೆ ಏನದು ನಾವು ಹೇಳ್ತೀವಲ್ಲ, ಭೂಮಿ ತಯಾರಿಕೆನ ಚೆನ್ನಾಗಿ ಮಾಡಬೇಕು.
ಒಂದು ಎಕರೆಗೆ ಎಷ್ಟು ಇಳುವರಿ ಬರುತ್ತೆ ಸರ್?
ರೋಟ್ ಒಂದು ಎಕರೆಗೆ ಮಿನಿಮಮ್ 3 ಕ್ವಿಂಟಾಲ್ ಬರುತ್ತೆ, ಮ್ಯಾಕ್ಸಿಮಮ್ 5 ಕ್ವಿಂಟಾಲು, ಮ್ಯಾಕ್ಸಿಮಮ್ 5 ಕ್ವಿಂಟಾಲ್ ಬರುತ್ತೆ.
ಸಾಲಿಂದ ಸಾಲಿಗೆ ಅಂತರ
3 ಅಡಿ ಸಾಲಿಂದ ಸಾಲ 3 ಅಡಿ ಬಿಡಬೇಕು. ಗಿಡದಿಂದ ಗಿಡಕ್ಕೆ ಅರ್ಧ ಅಡಿ. ಆಮೇಲೆ 15 ದಿನದಲ್ಲಿ ತಿನ್ನಿಂಗ್ ಮಾಡ್ಕೋಬೇಕು. ಅಂದರೆ ಗಿಡನ ತೆಳು ಮಾಡ್ಕೊಂಡು ಬಿಟ್ಕೋಬೇಕು.
ಸೊ ಗಿಡಕ್ಕೆ ಗಿಡಕ್ಕೆ ಎಷ್ಟು ಸ್ಪೇಸಿಂಗ್ ಇರಬೇಕು ಸರ್?
ಗಿಡದಿಂದ ಅರ್ಧ ಅಡಿ 15 ಸೆಂಟಿಮೀಟ್ರು, 15 ಸೆಂಟಿಮೀಟ್ರ್ ಇದ್ದರೆ ಚೆನ್ನಾಗಿ ಬರುತ್ತೆ.
ಓಕೆ.
ನಾವಿಲ್ಲಿ 2 ಅಡಿ ಕೊಟ್ಟಿದ್ದೀವಿ, ಅದು ಸಾಲಲ್ಲ, ಇದು 3 ಅಡಿ ಇದ್ದರೆ ಚೆನ್ನಾಗಿರುತ್ತೆ ಅಂತ.
ಸೊ ಸಾವಯವದಲ್ಲಿ ಬೆಳಿಬೋದಾ ಇಲ್ಲ ಕೆಮಿಕಲ್ ಹಾಕ್ಬೇಕಾ?
ಇದಕ್ಕೆ ಜಾಸ್ತಿ ಗೊಬ್ಬರ ಬೇಕಾಗಿಲ್ಲ. ಇದಕ್ಕೆ ಭೂಮಿಯ ಫಲವತ್ತತೆ ಚೆನ್ನಾಗಿತ್ತು ಅಂತಂದರೆ ಚೆನ್ನಾಗಿ ಅದರಲ್ಲೇ ಬಂದ್ಬಿಡುತ್ತೆ. ಆದರೂ ಸ್ವಲ್ಪ ಹಾಕಬೇಕು ಇದಕ್ಕೆ, ಅಂದರೆ ಕೊಟ್ಟಿಗೆ ಗೊಬ್ಬರ ಆಗಲಿ ಅಥವಾ ಕೆಮಿಕಲ್ ಗೊಬ್ಬರನಾದ್ರು ಹಾಕಬೇಕು. ಕೆಮಿಕಲ್ ಗೊಬ್ಬರ ನಾವು ಶಿಫಾರಸ್ ಮಾಡ್ತಾ ಇರೋದು ಎಷ್ಟಪ್ಪ ಅಂತಂದರೆ, ಮೊದಲು ಬಿತ್ತನೆ ಮಾಡಬೇಕಾದ್ರೆ ಅರ್ಧ ಬ್ಯಾಗ್, ಅಟ್ಲೀಸ್ಟ್ ಅರ್ಧ ಬ್ಯಾಗನ್ನು DAP ಹಾಕಿ ಅಂತ ಹೇಳ್ತಾ ಇದ್ದೀವಿ. ಅರ್ಧ ಬ್ಯಾಗ್ DAP ಅಥವಾ ಕಾಂಪ್ಲೆಕ್ಸ್ ಯಾವ್ದಾರು ಆಗಲಿ, 17 17 ಆಗಿರ್ಬೋದು, 15 15 ಆಗಿರ್ಬೋದು, 20 20 0 13 ಆಗಿರ್ಬೋದು. ಇದು ಯಾವ್ದನ್ನಾರು ಅರ್ಧ ಬ್ಯಾಗ್ ಹಾಕ್ರಿ ಬಿತ್ತನೆ ಮಾಡಬೇಕಾದ್ರೆ. ನಂತರದಲ್ಲಿ 30 ದಿನದಲ್ಲಿ ಎಡೆಗುಂಟೆ ಹೊಡಿಬೇಕಾದ್ರೆ, ಎಡೆಗುಂಟೆ ಹೊಡಿಬೇಕು ಇದಕ್ಕೆ. ಮುಖ್ಯವಾಗಿ ಮಣ್ಣು ಏರ್ ಹಾಕ್ಬೇಕು ಇದಕ್ಕೆ, ಯಾಕೆಂದರೆ ಇದು ಬಿದ್ದೋಗೋ ಚಾನ್ಸಸ್ ಇರ್ತದೆ, ಅದರಿಂದ ಮಣ್ಣು ಏರ್ ಹಾಕಬೇಕು. ಆಗ ಅರ್ಧ ಬ್ಯಾಗು ಯೂರಿಯಾನ ಹಾಕಿ ಅಂತ ಹೇಳ್ತಾ ಇದ್ದೀವಿ. ಅಷ್ಟು ಹಾಕಿದ್ರೆ ಇದಕ್ಕೆ ಬೇಸಾಯ ಮುಗಿಯುತ್ತೆ. ಅಲ್ಲಿವರೆಗೆ ನಾವು ಎಡೆಗುಂಟೆ ಹೊಡೆಯೋದ್ರಿಂದ ಕಳೆನೂ ತೆಗ್ದಂಗೆ ಆಗುತ್ತೆ, ಜೊತೆಗೆ ಮೇಲ್ಗೊಬ್ಬರ ಕೊಟ್ಟಂಗೂ ಆಗುತ್ತೆ. ತದನಂತರದಲ್ಲಿ ತನ್ನಷ್ಟು ತಾನೇ ಬರುತ್ತೆ.
ಈ ಬೆಳೆ ಅವಧಿ ಎಷ್ಟು ಸರ್?
ಅವಧಿ 90 ರಿಂದ 100 ದಿನ, ಇದು ಭಾಳ ಕಡಿಮೆ.
ಇದನ್ನು ಓಪನ್ ಫೀಲ್ಡಲ್ಲೇ ಬೆಳಿಬೋದಾ ಅಥವಾ ಶೇಡ್ ಬೇಕಾ?
ಶೇಡ್ ಬೇಕು, ಬಿಳಿ ಬಿಸಿಲಿರ್ಬೇಕು ಇದಕ್ಕೆ, ಅಂದರೆ ಜಾಸ್ತಿ ಬಿಸಿಲಿರಬಾರ್ದು ಅಷ್ಟೇ. ಅಂದರೆ ಒಂದು 28 ಡಿಗ್ರಿಗಿಂತ ಟೆಂಪ್ರೇಚರ್ ಜಾಸ್ತಿ ಆದರೆ ಸರಿಯಾಗಿ ಬರಲ್ಲ ಇದು. ಬಿಸಿಲಿರ್ಬೇಕು ಯಾವಾಗಲೂ, ಬಿಸಿಲಿದ್ರೆ ಅಷ್ಟೇ ಫ್ಲವರಿಂಗ್ ಬರುತ್ತೆ.
ತೆಂಗು ಮಧ್ಯೆ ಬೆಳಿಬೋದಾ ಸರ್?
ಹಾಂ, ಇಲ್ಲ, ಆಗಲ್ಲ, ಅಲ್ಲಿ ಆಗಲ್ಲ, ಬರಲ್ಲ ಅಲ್ಲಿ.
ತೆಂಗು ಮಧ್ಯೆ ಬೆಳಿಬೋದಾ?
ಇದು ರೇಟು ಇವಾಗ ಮಾರುಕಟ್ಟೆ ಬೆಲೆ 15,000 ರೂಪಾಯಿ ಇದೆ ಕ್ವಿಂಟಾಲ್ಗೆ, 15,000 ರೂಪಾಯಿ ಇದೆ.
ಇದಕ್ಕೆ ರೋಗಗಳು ಎಲ್ಲ ಹೇಗೆ ಸರ್?
ಯಾವುದೇ ರೋಗ ಕೀಟ ಬಂದಿಲ್ಲ, ನೋಡ್ತಾ ಇದ್ದೀರಿ ಇಲ್ಲಿ. ನಾವು ಯಾವುದೇ ಸ್ಪ್ರೇ ಮಾಡಿಲ್ಲ ಇಲ್ಲಿ, ನಾವೀಗ ಯಾವುದೇ ರೋಗ ಕೀಟ ಬರಲ್ಲ ಇದಕ್ಕೆ. ಅದರಿಂದ ಪೆಸ್ಟಿಸೈಡ್ ಯಾವುದೇ ಬಳಸೋ ಅವಶ್ಯಕತೆ ಇಲ್ಲ.
ಬೇರೆ ಪ್ರಾಣಿಗಳ ಕಾಟ, ಪ್ರಾಣಿಗಳ ಕಾಟ ಯಾವುದಕ್ಕೆ?
ಪ್ರಾಣಿಗಳ ಕಾಟ ಯಾವುದೂ ಇಲ್ಲ ಇದಕ್ಕೆ, ಪ್ರಾಣಿಗಳು ಯಾವುದು ತಿಂತಾ ಇಲ್ಲ. ಆದ್ದರಿಂದ ಇದು ಕಾಡಂಚಿನ ಜನಗಳಲ್ಲಿ ಇದು ಬಂದಿದ್ದು ಆ್ಯಕ್ಚುಲಿ HD ಕೋಟೆನಲ್ಲಿ ಕಾಡಂಚಿನ ಜನಗಳು ಬೆಳೆಯೋಕೆ ಅಂತ ಬಂದಿದ್ದು, ಅದೇ ಇವಾಗ ಜಾಸ್ತಿ ಎಲ್ಲ ಕಡೆ ಆಗ್ತಾ ಇದೆ.
ಸೊ ಮಾರ್ಕೆಟಿಂಗ್ ಎಲ್ಲ ಕಡೆ ಇದೆ.
ಮಾರ್ಕೆಟ್ಗೆ ಏನಿಲ್ಲ, ಎಲ್ಲ ಕಡೆ ಇದೆ, ಕಂಪ್ನಿ ಇದ್ದಾವೆ, ಕಂಪ್ನಿಯವರು ತಗೋತಾರೆ. ಅದು ಎಕ್ಸ್ಪೋರ್ಟ್ ಆಗುತ್ತೆ, ಮೇಜರ್ಲಿ ಇದು ಎಕ್ಸ್ಪೋರ್ಟ್ ಆಗೋದು ನಮ್ಮ ದೇಶದಿಂದ.
ಇದನ್ನ ಒಕ್ಕಣೆ ಎಲ್ಲ ಹೇಗೆ ಸರ್ ನೀವು?
ಏನಿಲ್ಲ, ಪೂರ್ತಿ ಗಿಡ ಕಿತ್ಕೋಬೇಕು. ಪೂರ್ತಿ ಗಿಡ ಕುಯ್ಕೊಂಡು ಇದು ಒಣಗೋವರೆಗೂ ಬಿಡಬೇಕು, ಜಮೀನಲ್ಲೇ ಒಣಗೋವರೆಗೂ ಬಿಡಬೇಕು. ಈ ಗಿಡ ಏನು ಉದ್ರಲ್ಲ, ಬೀಜ ಉದ್ರಲ್ಲ ಇದು. ಇದರಲ್ಲಿ ನಾವು ಅದನ್ನು ತಂದು ಮೆದೆ ಹಾಕಿ ಮೆದೆನಲ್ಲಿ ಚೆನ್ನಾಗಿ ಒಣಗಿಸಿ ತದನಂತರದಲ್ಲಿ ಅದನ್ನು ನಾವು ಕಣದಲ್ಲಿ ಹಾಕಿ ಒಕ್ಕಣೆ ಮಾಡಬೇಕು.
ಓಕೆ ಸರ್.
ಆ ರೀತಿ ಮಾಡಿದ್ರೆ ರಾಗಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಇದು ಅಷ್ಟೇ ಮಾಡಿದ್ರೆ ಬರುತ್ತೆ.
ಸೊ ನೀರು ಮಾತ್ರ ನಾವು ಬೆಳೆದಾಗ ನೋಡ್ಕೋಬೇಕು.
ಹಾಂ, ನೀರು ಅಂದರೆ ಇದಕ್ಕೆ ಬೀಜಕ್ಕೆ ನೀರು ಬಿದ್ದರೆ ಮತ್ತೆ ಹಾಳಾಗ್ಬಿಡುತ್ತೆ.
ಬೀಜಕ್ಕೆ.
ಅದಕ್ಕೋಸ್ಕರ ಹಿಂಗಾರಿನಲ್ಲಿ ಬೆಳೀರಿ ಅಂತ ಹೇಳ್ತೀವಿ. ಮಳೆ ಇರಲ್ಲ ಅವಾಗ, ಮಳೆ ಇರಲ್ಲ, ಆ ಕಾಲದಲ್ಲಿ ಬೆಳೀರಿ ಅಂತ ಹೇಳ್ತಾ ಇದ್ದೀವಿ.
ಸರಿ ಸರ್.
ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಬೆಳೆ ಅಂತ ಅಂದರೆ ಬೀಜದ ದಂಟು ಅಂತ, ದಂಟಿನ ಬೀಜ. ಇದು ಗ್ರೈನ್ ಅಮರಾಂತ್ ಅಂತ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಹಿಂದಿನಲ್ಲಿ ರಾಜ್ಗಿರ ಅಥವಾ ರಾಮ್ದಾನ್ ಅಂತ ಕರೀತಾರೆ ಇದನ್ನು. ಅಂದರೆ ರಾಜ್ಗಿರ ಅಂತ ಅಂದರೆ ಕಿಂಗ್ ಆಫ್ ಸೀಡ್ಸ್ ಅಂತ ಇದು. ಅಂದರೆ ಇಂದು ಇದಕ್ಕೆ 7000 ವರ್ಷಗಳ ಇತಿಹಾಸ ಇದೆ. ಸೌತ್ ಅಮೇರಿಕಾದಲ್ಲಿ ಇದನ್ನು ಏನು ಒಂದು ಅಚ್ತೆಕ್ ಮತ್ತು ಇನ್ಕಾ ಕಮ್ಯುನಿಟಿ ಅಂತ ಇದ್ದರು, ಅವರು ಇದನ್ನು ಅವರ ಒಂದು ಮುಖ್ಯವಾದ ಆಹಾರ ಧಾನ್ಯವಾಗಿ ಬೆಳೀತಾ ಇದ್ರು. ಈಗಲೂ ಕೂಡ ಆ ಕಮ್ಯುನಿಟಿಯವರು ಇದ್ದಾರೆ. ಇದನ್ನು ಮುಖ್ಯ ಆಹಾರ ಬೆಳೆ ಅವ್ರಿಗೆ ಇದು ದಂಟಿನ ಬೀಜ ಗ್ರೈನ್ ಅಮರಾಂತು. ನಮ್ಮ ಕರ್ನಾಟಕ, ನಮ್ಮ ಇಂಡಿಯಾಕ್ಕೆ ಇದರ ಮೊದಲಿಂದನೂ ಇದರ ಒಂದು ಸಂತತಿ ಇದೆ. ಅಂದರೆ ಇತ್ತೀಚಿನ ವರ್ಷಗಳಲ್ಲಿ ಎಲ್ಲರೂ ರೈತರು ಮರೆತು ಬಿಟ್ಟಿದ್ರು ಇದನ್ನು ಮೆಕ್ಕೆಜೋಳ ಬಂದ ಮೇಲೆ. ಈಗ ಇದು ಪ್ರಚಲಿತ ಆಗ್ತಾ ಇದೆ. ಯಾಕೆಪ್ಪ ಅಂತ ಅಂದರೆ ಇದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶ, ಇದರಲ್ಲಿರ್ತಕ್ಕಂಥ ಪೌಷ್ಟಿಕತೆಗೆ ಇದಕ್ಕೆ ಎಲ್ಲರೂ ಪೌಷ್ಟಿಕಾಂಶ ಇರ್ತಕ್ಕಂಥ ಬೆಳೆಗಳನ್ನು ಪ್ರಿಫರ್ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಜಾಸ್ತಿ ಪ್ರೋಟೀನ್ ಇರುತ್ತೆ. ಪ್ರೋಟೀನ್ ಜೊತೆಗೆ ಅಮೈನೋ ಆಮ್ಲಗಳು, ನಮಗೆಲ್ಲ ನಮ್ಮ ದೇಹಕ್ಕೆ ಬೇಕಾಗಿರುವ ಎಲ್ಲ ಅಮೈನೋ ಆಮ್ಲಗಳು ಇರುತ್ತೆ. ಜೊತೆಗೆ ಲೈಸಿನ್ ಅಮೈನೋ ಆಮ್ಲ ಭಾಳ ಮುಖ್ಯವಾದದ್ದು. ಲೈಸಿನ್ ಅಮೈನೋ ಆಮ್ಲ ನಮ್ಮ ದೇಹಕ್ಕೆ ಬೇಕು, ಅದು ಜಾಸ್ತಿ ಇರುತ್ತೆ ಇದರಲ್ಲಿ. ಮತ್ತು ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ಗಳಿರುತ್ತೆ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಇದು ಸ್ಕ್ವಾಲಿನ್ ಅಂತ ಒಂದು ಅಂಶ ಇರುತ್ತೆ ಇದರಲ್ಲಿ. ಎಣ್ಣೆ ಅಂಶ 7% ಇರುತ್ತೆ ಇದರಲ್ಲಿ. ಆ 7% ಎಣ್ಣೆನಲ್ಲಿ ಅದರಲ್ಲಿ ಮತ್ತೆ 7% ಸ್ಕ್ವಾಲಿನ್ ಇರುತ್ತೆ. ನೀನು ಯಾವುದ್ರಲ್ಲೂ ಯಾವ ಗಿಡದಲ್ಲೂ ಸ್ಕ್ವಾಲಿನ್ ಅನ್ನೋದು, ಈ ಸ್ಕ್ವಾಲಿನ್ ಅನ್ನೋದು ಏನಪ್ಪ ಅಂತ ಅಂದರೆ ಇದು ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರೀಸ್ನಲ್ಲಿ ಬಳಸ್ತಾರೆ. ಅದನ್ನು ಇಂಜೆಕ್ಷನ್ ಏನು ವ್ಯಾಕ್ಸಿನೇಷನ್ ಕೊಡ್ತಾರಲ್ಲ ಅದರಲ್ಲಿ ಬಳಸ್ತಾರೆ. ಆದ್ದರಿಂದ ನಮ್ಮ ದೇಹಕ್ಕೆ ಒಳ್ಳೆ ರೋಗ ನಿರೋಧಕ ಶಕ್ತಿಯನ್ನು ಒದಗಿಸ್ಲಿಕ್ಕೆ ಇವೆಲ್ಲ ಸಹಕಾರಿಯಾದಂಥವು. ಜೊತೆಗೆ ಮಿನರಲ್ಸು ಅಂದರೆ ಲವಣಾಂಶಗಳು ಅಂತ ಹೇಳ್ತೀವಿ. ಕ್ಯಾಲ್ಸಿಯಂ ಆಗಿರ್ಬೋದು, ಮೆಗ್ನೀಷಿಯಂ ಆಗಿರ್ಬೋದು, ಸತು ಆಗಿರ್ಬೋದು, ಐರನ್ ಕಬ್ಬಿಣ ಆಗಿರ್ಬೋದು, ಮತ್ತು ರಂಜಕ ಆಗಿರ್ಬೋದು, ಪೊಟ್ಯಾಶ್ ಆಗಿರ್ಬೋದು, ಇವೆಲ್ಲ ಹೇರಳವಾಗಿರುತ್ತೆ. ನೀವು ಯಾವುದೇ ನವಣೆಗೆ ತಗೊಳ್ಳಿ, ಅದೇ ಸಿರಿಧಾನ್ಯಗಳಿಗೆ ಹೋಲಿಸಿದಾಗ, ಜೊತೆಗೆ ನಮ್ಮ ಒಂದು ಮಾಮೂಲಿ ನಾವು ತಿಂತಕ್ಕಂಥ ಆಹಾರ ಧಾನ್ಯಗಳಿಗೆ ಹೋಲಿಸಿದಾಗ ಭತ್ತ ಆಗಿರ್ಬೋದು, ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಅವಕ್ಕೆಲ್ಲ ಹೋಲಿಸಿದಾಗ ಇದರಲ್ಲಿ ಹೇರಳವಾದಂಥ ಒಂದು ಪೌಷ್ಟಿಕಾಂಶ ಇರುತ್ತೆ. ಆದ್ದರಿಂದ ನಮ್ಮ ದೇಶಕ್ಕೆ ಇದನ್ನು ನಾವು ಪ್ರಚಲಿತ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ನಮ್ಮ ದೇಶದಲ್ಲಿ ಅಪೌಷ್ಟಿಕತೆ ಅನ್ನೋದು ಇನ್ನೂ ಇದೆ. ಅಪೌಷ್ಟಿಕತೆ ಅನ್ನೋದು ಇನ್ನೂ ಇರೋದ್ರಿಂದ ಅಪೌಷ್ಟಿಕತೆ ನಿರ್ಮೂಲನೆಗಾಗಿ ಈ ಒಂದು ಬೆಳೆಗಳು ಭಾಳ ಮುಖ್ಯವಾದ ಪಾತ್ರವನ್ನು ವಹಿಸ್ತವೆ ಅಂತ ನಮ್ಮ ಉದ್ದೇಶ. ಆದ್ದರಿಂದ ಈ ಒಂದು ಬೆಳೆಗಳನ್ನು ನಾವು ದಂಟಿನ ಬೀಜ, ಈ ಒಂದು ಬೆಳೆನೂ ಕೂಡ ನಾವು ಪ್ರಚಾರ ಮಾಡ್ತಾ ಇದ್ದೇವೆ, ಪ್ರಚಲಿತ ಮಾಡ್ತಾ ಇದ್ದೇವೆ. ಸುಮಾರು ಒಂದು 20-30 ವರ್ಷದಿಂದ ಇದರಿಂದ ಸಂಶೋಧನೆ ಮಾಡ್ತಾ ಇದ್ದೇವೆ. ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಈಗಾಗಲೇ 4 ವೆರೈಟಿಗಳನ್ನು, ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಇದರಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾವು 3 ತಳಿ ಇದೆ ಇಲ್ಲಿ. ಒಂದು ಕೆಂಪುದು ಫಸ್ಟಿಗೆ ಇರ್ತಕ್ಕಂಥ ಒಂದು ತಳಿ ಅಂತ ಅಂದರೆ, ಆಮೇಲೆ ಇದು ಮಾಡ್ಕೊ, ಅದು ತಳಿ ಅಂತ ಅಂದರೆ ಅದು KBGA 4 ಅಂತ. ಅದು ಏನು ಆಕರ್ಷಣೀಯವಾದ ತೆನೆ ಇರುತ್ತೆ, ಪರ್ಪಲ್ ಕಲರ್ ಅಂದರೆ ಕೆಂಪು ಕುಂಕುಮ ಕಲರ್ ತೆನೆ ಇರುತ್ತೆ, ತುಂಬ ನೇರವಾಗಿರುತ್ತೆ, ಅದು ಒಳ್ಳೆ ಇಳುವರಿ ಕೊಡ್ತಕ್ಕಂಥದ್ದು. ಇದು ಸುವರ್ಣ ಅಂತ, ಇದು ಭಾಳ ಹಿಂದೆನೇ ಒಂದು 20-30 ವರ್ಷದಿಂದ ಇದು ರಿಲೀಸ್ ಆಗಿರ್ತಕ್ಕಂಥದ್ದು. ಇದು ಕೂಡ ಇವತ್ತಿಗೂ ಕೂಡ ಒಳ್ಳೆ ಇಳುವರಿ ಕೊಡ್ತಕ್ಕಂಥ ಒಂದು ತಳಿ ಇದು. ಇದು ಗೋಲ್ಡನ್ ಯೆಲ್ಲೋ ಕಲರ್ ತೆನೆ ಇರುತ್ತೆ, ಗ್ಲೋಬ್ ಶೇಪ್ ಇರುತ್ತೆ. ಮತ್ತು ಏನು ಇದು ಲಾಡ್ಜಿಂಗ್ ಏನೋ ತಡ್ಕೊಳ್ಳೋ ಶಕ್ತಿ ಇರುತ್ತೆ ಇದರಲ್ಲಿ. ಯಾಕೆಂದರೆ ಸ್ಟೆಮ್ಮು ಭಾಳ ಸ್ಟರ್ಡಿಯಾಗಿರುತ್ತೆ, ಇದಕ್ಕೆ ಗಟ್ಟಿಯಾಗಿರುತ್ತೆ ಇದರ ಕಾಂಡ.
ಸರ್, ಲಾಡ್ಜಿಂಗ್ ಅಂದರೆ ಹೆಚ್ಚು ನೀರು ಮಲ್ಕೊಳ್ಳೋದು.
ಲಾಡ್ಜಿಂಗ್ ಅಂದರೆ ಮಲ್ಕೊಳ್ಳೋದನ್ನ ತಡ್ಕೊಳ್ಳುತ್ತೆ ಇದು.
ಸರಿ.
ಆದ್ದರಿಂದ ಇವಾಗ ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಿ ಹೊಸ ತಳಿ ಇದು. ಇದು KBGA 15 ಅಂತ ನಾವು ಈ 2022ರಲ್ಲಿ ಇದನ್ನು ಬಿಡುಗಡೆ ಮಾಡಿದ್ದೀವಿ. ಇದು ಏನಪ್ಪ ಅಂತ ಅಂದರೆ ಎತ್ತರವಾಗಿ ಬೆಳೆಯುತ್ತೆ, ಇದು ಭಾಳಷ್ಟು ಎತ್ತರವಾಗಿ ಹೋಗ್ಬಿಡುತ್ತೆ. ಆದ್ದರಿಂದ ಇದರ ಇಂಟರ್ ಕ್ರಾಪ್ ಮಾಡೋಕ್ಕೆ ಅಂದರೆ ಅಂತರ ಬೆಳೆ ಬೆಳೆಯೋಕ್ಕೆ ಭಾಳ ಸೂಕ್ತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀವಿ. ಮತ್ತು ಆಕರ್ಷಣೀಯ ತೆನೆ ನೋಡ್ತಾ ಇರ್ಬೋದು ನೀವು, ಡಬಲ್ ಕಲರ್ ಇದೆ ಇದು, 2 ಕಲರ್ ಪಿಂಕು ಮತ್ತು ಹಸಿರು ಮಿಶ್ರಿತ ಆಗಿರುತ್ತೆ. ಇದು ಕೂಡ ಬೀಜ ವೈಟ್, ಎಲ್ಲವೂ ವೈಟ್ ಕಲರೇ ಇವು, ಎಲ್ಲ ಬೀಜಗಳು ವೈಟ್ ಕಲರ್ ಇರುತ್ತೆ.
ಬೀಜ ಯಾವ ಕಲರ್ ಇದೆ?
ಇದು ಬೀಜ ಬಿಳಿ ಕಲರ್ ಇರುತ್ತೆ. ಬೀಜವನ್ನು ತಿನ್ನೋದು ಭಾಳಷ್ಟು ಪೌಷ್ಟಿಕ ಭರಿತ ಅಂತಲೇ ಹೇಳ್ಬೋದು ಇವು.
ಹೇಗೆ ಬಳಸೋದು ಸರ್ ಬೀಜ?
ಇದೇನಿಲ್ಲ, ನಾವು ರಾಗಿ ಹೇಗೆ ಬಳಸ್ತೀವಿ ಅದೇ ಥರ ಬಳಸ್ಕೋಬೇಕು ಇದನ್ನು.
ಸೊ ಇದರಲ್ಲೂ ಮುದ್ದೆ ಮಾಡ್ಬೋದಾ?
ರಾಗಿ ಹಿಟ್ಟಿನಲ್ಲಿ ಬ್ಲೆಂಡಿಂಗ್ ಮಾಡ್ಕೋಬೇಕಂದ್ರೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇವಾಗೆಲ್ಲ ಗೋಧಿನಲ್ಲಿ ಮಿಕ್ಸು ಎಲ್ಲ ಬರ್ತಾ ಇದೆಯಲ್ಲ, ಆ ಥರ ಗೋಧಿ ಹಿಟ್ಟು ಜೊತೆನೂ ಮಿಕ್ಸ್ ಮಾಡ್ಕೋಬೋದು. ನಮ್ಮ ಒಂದು ಸಂಶೋಧನೆಯ ಪ್ರಕಾರ ಒಂದು 20-30% ಮಿಕ್ಸ್ ಮಾಡ್ಕೋಬೋದು ಅಂತ ಕಂಡು ಬಂದಿದೆ. ಅದಕ್ಕಿಂತ ಜಾಸ್ತಿ ಆದರೆ ನಾವು ತಿನ್ನಕ್ಕೆ ಸರಿಯಾಗಲ್ಲ, ಮುದ್ದೆ ಕಟ್ಟೋಕ್ಕಾಗಲ್ಲ. 20-30% ನಾವು ಅದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು ಅಂತ ಕಂಡು ಬಂದಿದೆ ಈಗ.
ಸರ್, ಇದು ಬೆಳೆಯೋಕ್ಕೆ ಎಷ್ಟು ದಿನ ಆಗಿದೆ ಸರ್?
ಈ ಬೆಳೆ ಏನಪ್ಪ ಅಂತಂದರೆ ಇದು ಕೂಡ 90ರಿಂದ 100 ದಿನಕ್ಕೆ ಬರ್ತಕ್ಕಂಥವು. ಎಲ್ಲ ವೆರೈಟಿಗಳು ನೋಡಿದಾಗ ಅದು ಕುಂಕುಮ ಕಲರ್ ತೆನೆ ಇರೋದು 85 ದಿನಕ್ಕೆ ಬಂದ್ಬಿಡುತ್ತೆ ಅದು. ಇದು 90 ದಿನಕ್ಕೆ ಬರುತ್ತೆ, ಇದು 95 ದಿನಕ್ಕೆ ಬರುತ್ತೆ. ಎಲ್ಲ 5-5 ದಿನ ಡಿಫರೆನ್ಸ್ ಅಷ್ಟೇ.
ಸರ್, ಸಾಲು?
ಇದು 45 ಸೆಂಟಿಮೀಟರ್ ಅಂತರದಲ್ಲಿ ನಾವು ಬೆಳಿಬೇಕು. ಅಂದರೆ ಗಿಡ ಸಾಲಿಂದ ಸಾಲಕ್ಕೆ 1.5 ಅಡಿ ಕೊಡಬೇಕು ನಾವು ಇದನ್ನು. ಮತ್ತು ಗಿಡದಿಂದ ಗಿಡಕ್ಕೆ ಅರ್ಧ ಅಡಿ ಕೊಡಬೇಕು. ಜಾಸ್ತಿ ಒತ್ತಾಗ ಹಾಕ್ಬಾರ್ದು ಇದನ್ನು. ಅದಕ್ಕೋಸ್ಕರನೇ ಇದನ್ನು ತಿನ್ನಿಂಗ್ ಬಿತ್ತನೆ ಮಾಡಾದ್ಮೇಲೆ 20 ದಿನದಲ್ಲಿ ಅದನ್ನು ತೆಳುವನ್ನು ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ತೆಳುವು ಮಾಡ್ಕೋಬೇಕು ಗಿಡನ. ಆ ತೆಳುವು ಮಾಡ್ಕೊಂಡಾಗ ಬಂದಿದ್ದನ್ನು ಅದನ್ನು ಸೊಪ್ಪುಗಾಗಿ ಮಾರಾಟ ಮಾಡ್ಬಿಡ್ಬೋದು. ಅದೊಂದು ಅಡಿಷನಲ್ ಇನ್ಕಮ್ ಬರುತ್ತೆ. ಸೊಪ್ಪಿಗಾಗಿ ಮಾರಾಟ ಮಾಡು, ಸೊಪ್ಪು ಕೂಡ 20 ದಿನದಲ್ಲಿ ತಿನ್ಕೋಬೋದು. ಅಂದರೆ ಆ ಸೊಪ್ಪಿಗಾಗಿ ಬೆಳೆಯೋದು ಕಪ್ಪು ಬೀಜ ಇರುತ್ತೆ ಅದು, ಆದರೆ ಇದು ಬಿಳಿ ಬೀಜ. ಅಷ್ಟು ಸೊಪ್ಪಿಗೆ ಅಷ್ಟು ರುಚಿ ಇರಲ್ಲ. ಆದರೆ ಸೊಪ್ಪಿಗೆ ಮಾರಾಟ ಇವಾಗೆಲ್ಲ ಬೆಂಗಳೂರಿನೆಲ್ಲ ಸಿಗ್ತಾ ಇರೋದು ಇದೆ, ನಮ್ಮ ಹತ್ರ ತಗೊಳ್ಳೋದೇ ಬೀಜ ನಿಮಗೆಲ್ಲ ಸಿಗ್ತಾ ಇರೋದು. ಈ ಸುವರ್ಣ ಭಾಳ ಸೊಪ್ಪಿಗೂ ಯೂಸ್ ಆಗುತ್ತೆ, ಬೀಜಕ್ಕೂ ಯೂಸ್ ಆಗುತ್ತೆ ಇದು. ಆದ್ದರಿಂದ ರೈತರು ಭಾಳಷ್ಟು ಮಳೆಗಾಲದಲ್ಲೇ ಬೆಳ್ಕೊಬೋದು ಇದನ್ನು.
ಸರ್,
ಅಂದರೆ ಮುಂಗಾರೇ ಸೂಕ್ತ ಅಂತ ಹೇಳ್ತೀವಿ ಇದಕ್ಕೆ.
ಅದರ ನೀರಾವರಿನೇ ಬೇಡ.
ನೀರಾವರಿ ಬೇಕಾಗಿಲ್ಲ, ಮಳೆಗಾಲದಲ್ಲೇ ಸೂಕ್ತ ಇದು. ಮಳೆ ಕಡಿಮೆ ಪ್ರದೇಶದಲ್ಲಿ ಚೆನ್ನಾಗಿ ಬರುತ್ತೆ ಇದು. ಮಳೆ ಕಡಿಮೆ ಬೀಳೋ ಪ್ರದೇಶದಲ್ಲಿ ಚೆನ್ನಾಗಿ ಬರುತ್ತೆ.
ಏನಪ್ಪ ಅಂತಂದರೆ ಇದು 90 ದಿನ ಆಗಿರೋದ್ರಿಂದ ಏನು ನಾವು ತಡವಾದ ಮುಂಗಾರು ಅಂತ ಹೇಳ್ತೀವಿ. ಅಂದರೆ ಜುಲೈ ಆಗಸ್ಟಲ್ಲಿ ಮಳೆ ಬರಲಿಲ್ಲ ನಮಗೆ, ಜೂನ್ ಜುಲೈನಲ್ಲೂ ಮಳೆ ಬರಲಿಲ್ಲ ಅಂದಾಗ ಆಗಸ್ಟಲ್ಲಿ ಬಿತ್ತನೆ ಮಾಡ್ಬೋದು. ಆಗಸ್ಟು ಮಳೆ ಬರಲಿಲ್ಲ ಅಂದಾಗ ಸೆಪ್ಟೆಂಬರ್ನಲ್ಲೂ ಬಿತ್ತನೆ ಮಾಡ್ಬೋದು. ಇದನ್ನು ಸೆಪ್ಟೆಂಬರಲ್ಲಿ ಬಿತ್ತನೆ ಮಾಡಿದ್ರೆ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ 3 ತಿಂಗಳಲ್ಲಿ ಬಂದ್ಬಿಡುತ್ತೆ. ನವಂಬರ್ವರೆಗೂ ನಮಗೆ ಮಳೆ ಇರುತ್ತೆ.
ಬೀಜ ನಿಮ್ಮಲ್ಲಿ ಸಿಗುತ್ತೆ? ಬೀಜ ನಿಮ್ಮಲ್ಲಿ ಸಿಗುತ್ತೆ
ಬೀಜ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ನನ್ನನ್ನು ಸಂಪರ್ಕ ಮಾಡಿದ್ರೆ ಇರುತ್ತೆ. ನನ್ನ ಮೊಬೈಲ್ ಸಂಖ್ಯೆ 9986735146, 9986735146. ನನ್ನನ್ನು ಸಂಪರ್ಕ ಮಾಡಿದ್ರೆ ಇದರ ಬೀಜದ ಲಭ್ಯತೆ ನಮ್ಮ ಹತ್ರ ಇದೆ.
ಸರ್? ಎಷ್ಟು ಕ್ವಿಂಟಾಲ್ ಬರುತ್ತೆ ಸರ್ ಅದು?
ಇದು ಇಳುವರಿ ಒಂದು ಎಕರೆಗೆ 5ರಿಂದ 6 ಕ್ವಿಂಟಲ್ ಬರುತ್ತೆ.
5ರಿಂದ 6.
5ರಿಂದ 6 ಕ್ವಿಂಟಲ್ ಬರುತ್ತೆ.
ಒಂದು ಕ್ವಿಂಟಾಲ್ಗೆ ಎಷ್ಟಿದೆ ಸರ್ ಮಾರ್ಕೆಟ್
ಒಂದು ಕ್ವಿಂಟಲ್ಗೆ ಮಾರ್ಕೆಟ್ ಬೆಲೆ ನಮ್ಮಲ್ಲಿ ನಮ್ಮ ಇವಾಗ ನಾವು ತಗೋತಾ ಇರೋದು, ನಾವು ರೈತರಿಂದ ನಾವು ಖರೀದಿ ಮಾಡ್ತಾ ಇದ್ದೀವಿ. ನಮ್ಮ ವಿಶ್ವವಿದ್ಯಾನಿಲಯದಿಂದ 80,000 8,000ಕ್ಕೆ ತಗೋತಾ ಇದ್ದೀವಿ. 80 ರೂಪಾಯಿ ಕ್ವಿಂಟಾಲು, 80 ರೂಪಾಯಿ ಕೆ ಜಿಗೆ 8,000 ಕ್ವಿಂಟಲ್ಗೆ ನಾವು ತಗೋತಾ ಇದ್ದೀವಿ.
ಕೆಜಿಗೆ?
ನಾವು ಅದನ್ನು ಕ್ಲೀನ್ ಮಾಡಿ 120 ರೂಪಾಯಿಗೆ ಮಾರಾಟ ಮಾಡ್ತೀವಿ.
ಓಕೆ ಸರ್.
ಅದನ್ನು ಕ್ಲೀನ್ ಮಾಡಿ ಮಿಷಿನ್ ಇದೆ ನಮ್ಮ ಹತ್ರ, ಅದನ್ನು ಕ್ಲೀನ್ ಮಾಡಿ ನೀಟಾಗಿ ಇದು ಮಾಡಿ ಅದನ್ನು ಕಂಪ್ನಿಯವ್ರಿಗೆ ಮಾರಾಟ ಮಾಡ್ತೀವಿ. ಕಂಪ್ನಿಯವರು ಡಿಮ್ಯಾಂಡ್ ಇದೆ. ಮತ್ತು ಬೇರೆ ಬೇರೆ ಸ್ವಸಹಾಯ ಸಂಘಗಳು ಇದರಿಂದ ಚಿಕ್ಕಿ ಲಡ್ಡು ಎಲ್ಲ ಮಾಡ್ತಾಯಿದ್ದಾರೆ. ಅವ್ರಿಗೂ ಕೂಡ ಅವಶ್ಯಕತೆ ಇರೋದ್ರಿಂದ ಅದನ್ನು ರೈತರಿಂದ ಖರೀದಿ ಮಾಡಿ ನಾವು ರೈತರು ಸಂಸ್ಕರಣೆ ಮಾಡಲಿಕ್ಕೋಸ್ಕರವೂ ನಾವು ಇವಾಗ ಒಂದು 7 ಡಿಸ್ಟಿಕ್ನಲ್ಲಿ ಈ ಥರ ಸಂಸ್ಕರಣೆಗೆ ಅಂತಲೇ ಮಿಷಿನ್ ಕೊಟ್ಟಿದ್ದೀವಿ ಫ್ರೀಯಾಗಿ, ಫ್ರೀ ಆಫ್ ಕಾಸ್ಟ್ನಲ್ಲಿ ಒಂದು 7 ಮಿಷಿನನ್ನು 7 ಡಿಸ್ಟಿಕ್ಗೆ, ನಾವು ಸದರ್ನ್ ಕರ್ನಾಟಕದ 7 ಡಿಸ್ಟಿಕ್ಗೆ ಕೊಟ್ಟಿದ್ದೀವಿ.
ಈ ರೈತರೇ ಸಂಸ್ಕರಣೆ ಮಾಡಿ ಮೌಲ್ಯವರ್ಧನೆ ಮಾಡ್ಬೋದು.
ಅಲ್ಲಿ ರೈತರು ಅವರೇ ಬೆಳೆದು ಅವರೇ ಕ್ಲೀನ್ ಮಾಡ್ಕೊಂಡು ಬಳಸೋ ಥರ ನಾವು ಮಾಡಿದ್ದೀವಿ ಈಗಾಗಲೇ.
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಮೆಷಿನಿಂದು?
ಎಲ್ಲ ನಾನು ಇದನ್ನು ಕೊಡ್ತೀನಿ.
Okay sir.
ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಬೆಳೆ ಅಂದರೆ ಕಿನೋವಾ ಅಂತ. ಇದು ಕೂಡ ಇತ್ತೀಚೆಗೆ ನಮ್ಮ ದೇಶಕ್ಕೆ ಪರಿಚಯ ಆದಂಥ ಬೆಳೆ ಇದು. ಇದು ಸೌತ್ ಅಮೇರಿಕಾದಿಂದ ಉಗಮ ಆಗಿದೆ. ಇದು ಕಿನೋವಾ ಅಕ್ಕಿ, ಡೈರೆಕ್ಟ್ ಅಕ್ಕಿ ಬರುತ್ತೆ ಇದರಿಂದ. ಇದು ಏನಪ್ಪ ಅಂತಂದರೆ ಭಾಳಷ್ಟು ಬರ ನಿರೋಧಕ ಶಕ್ತಿ ಇರ್ತಕ್ಕಂಥದ್ದು. ಇವಾಗ ಅಕ್ಕಿ ಬೆಳಿಬೇಕಾದ್ರೆ ನಮಗೆ ನೀರು ಭಾಳಷ್ಟು ನೀರು ಬೇಕು ಮಾಮೂಲಿ ಅಕ್ಕಿ ಬೆಳಿಬೇಕಾದ್ರೆ. ಇದು ಕಿನೋವಾ ಅಕ್ಕಿ. ಇದರಲ್ಲಿ ಪೋಷಕಾಂಶಗಳು ಭಾಳ ಚೆನ್ನಾಗಿರುತ್ತೆ. ಜೊತೆಗೆ ಮಳೆ ಆಶ್ರಯದಲ್ಲಿ ಬೆಳೆಯಂತಕ್ಕಂಥದ್ದು. ಮಳೆ ಕಡಿಮೆ ಎಲ್ಲಿ ಬೆಳೆ ಬರುತ್ತೆ ಅಲ್ಲಿ ಚೆನ್ನಾಗಿ ಬರುತ್ತೆ ಈ ಬೆಳೆ. ಆದ್ದರಿಂದ ಇದನ್ನು ಕೂಡ ನಾವು ಹಿಂಗಾರಿನಲ್ಲಿ ಶಿಫಾರಸು ಮಾಡ್ತಾ ಇದ್ದೀವಿ. ಆದ್ದರಿಂದ ಇದರಲ್ಲಿ ವಿಶೇಷತೆ ಏನಪ್ಪ ಅಂತ ಅಂದರೆ ಇದು ಒಂದು ಗ್ಲುಟೀನ್ ರಹಿತ ಒಂದು ಅಕ್ಕಿ. ಇದು ಗ್ಲುಟೀನ್ ಫ್ರೀ ರೈಸ್ ಅಂತ ಹೇಳ್ತೀವಿ, ಗ್ಲುಟೀನ್ ಫ್ರೀ ಫುಡ್ಡು. ಇದರಲ್ಲಿ ಮತ್ತೆ ಜೊತೆ ಪ್ರೋಟೀನ್ 15% ಪ್ರೋಟೀನ್ ಇರುತ್ತೆ. ಜೊತೆಗೆ ಎಲ್ಲ ಅಮೈನೋ ಆಮ್ಲಗಳು, ಮಿನರಲ್ಸ್, ಏನು ಲವಣಾಂಶಗಳು ಅಂತ ಹೇಳ್ತೀವಿ, ಕಬ್ಬಿಣ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ಮತ್ತು ವಿಟಮಿನ್ಗಳಾಗಿರ್ಬೋದು, ಎಲ್ಲವೂ ಚೆನ್ನಾಗಿರುತ್ತೆ ಇದರಲ್ಲಿ. ಆದ್ದರಿಂದ ಒಂದು ಪೋಷಕಾಂಶಗಳ ಆಗರ ಅಂತಲೇ ಹೇಳ್ಬೋದು ಇದನ್ನು. ಆದ್ದರಿಂದ ಈ ಒಂದು ಕಿನೋವಾ ಅಕ್ಕಿಯನ್ನು ಡೈರೆಕ್ಟಾಗಿ ನಾವು ಬಳಸ್ಬೋದು. ಅಂದರೆ ಇದನ್ನು ಪಾಲಿಷ್ ಮಾಡಬೇಕಷ್ಟೇ. ಈ ಅಕ್ಕಿನ ಡೈರೆಕ್ಟ್ ಅಕ್ಕಿ ಬರುತ್ತೆ, ಇದನ್ನು ಪಾಲಿಷ್ ಮಾಡ್ಕೊಂಡು ತಿನ್ಬೋದು. ಎಲ್ಲ ಸಿಟಿ ಏರಿಯಾದಲ್ಲಿ ತಿಂತಾ ಇದ್ದಾರೆ ಎಲ್ಲ ಜನಗಳು. ಅಂದರೆ ಇದನ್ನು ಅಕ್ಕಿ ಬದಲು ಅಕ್ಕಿಗೆ ಆಲ್ಟರ್ನೇಟಿವ್ ಅಂತಲೇ ಹೇಳ್ತೀವಿ ಇದನ್ನು.
ಅಕ್ಕಿ ಬದಲು ಬಳಸ್ಬೋದು ಅದನ್ನು.
ಅಕ್ಕಿಗೆ ಆಲ್ಟರ್ನೇಟಿವ್, ಅದಕ್ಕೋಸ್ಕರ ಇದನ್ನು ಫ್ಯೂಚರ್ ಫುಡ್ ಕ್ರಾಪ್ ಅಂತ ಕರಿತೀವಿ. ಇದನ್ನು ಮಳೆ ಇಲ್ಲಿ ಕಡಿಮೆ ಆಗೋ ಪ್ರದೇಶದಲ್ಲಿ ಚೆನ್ನಾಗಿ ಬೆಳ್ಕೋಬೋದು. ಆದ್ದರಿಂದ ಇದು ಒಂದು ಏನು ಸಕ್ಕರೆ ಕಾಯಿಲೆ ಇರ್ತಕ್ಕಂಥದ್ದಕ್ಕೆ ಏಳು ಮಾಡಿಸಿದಂಥ ಆಹಾರ ಇದು. ಯಾಕೆಂದರೆ ಅವರು ರೈಸ್ ತಿನ್ನಲ್ಲ, ಅವರು ಆ ರೈಸ್ ಬದಲಾಗಿ ಈ ಕಿನೋವಾ ಅಕ್ಕಿಯನ್ನು ತಿಂತಾರೆ ಅವರು. ಆದ್ದರಿಂದ ಇದು ಎಲ್ಲ ಮಾಲ್ಗಳಲ್ಲಿ ಮತ್ತು ಎಲ್ಲ ಅಂಗಡಿಗಳಲ್ಲೂ ಸಿಗ್ತಾ ಇದೆ ಬೆಂಗಳೂರಿನಲ್ಲಿ ಈಗ ಇದು. ಇದು ಒಂದು ಒಳ್ಳೆಯ ಆಹಾರ ಧಾನ್ಯ ಬೆಳೆ ಇದು, ಫ್ಯೂಚರ್ ಫುಡ್ ಕ್ರಾಪ್ ಅಂತಲೇ ಹೇಳ್ಬೋದು ಇದನ್ನು.
ಸರ್, ಯಾವ ಯಾವ ಭಾಗದಲ್ಲಿ ಬೆಳಿಬೋದು ಸರ್ ಅದು?
ಇದನ್ನು ನಾವು ಅದೇ ಹೇಳಿದ್ನಲ್ಲ, ಈಗ ಮಳೆ ಕಡಿಮೆ ಇರೋ ಪ್ರದೇಶದಲ್ಲಿ ಬೆಳಿಬೋದು.
ಮಣ್ಣು?
ಮುಂಗಾರಿನಲ್ಲಿ ಮಳೆ ಜಾಸ್ತಿ ಇರೋ ಕಡೆ ಆಗಲ್ಲ, ಹಿಂಗಾರಿನಲ್ಲಿ ಬೆಳೀರಿ ಅಂತ ಹೇಳ್ತಾ ಇದ್ದೀವಿ ಇದನ್ನು.
ಸರಿ ಸರ್.
ಹಿಂಗಾರಿನಲ್ಲಿ ಬೆಳೆದ್ರೆ ಸೂಕ್ತ ಅಂತಲೇ ಹೇಳ್ತಾ ಇದ್ದೀವಿ. ಇದು ಕೂಡ 3 ತಿಂಗಳು ಬೆಳೆ, 80ರಿಂದ 85 ದಿನದಲ್ಲಿ ಬಂದ್ಬಿಡುತ್ತೆ ಇದು. 80ರಿಂದ 90 ದಿನ ಅಷ್ಟೇ ಇದ್ರದ್ದು, ಅಷ್ಟರಲ್ಲಿ ಚೆನ್ನಾಗಿ ಬಂದ್ಬಿಡುತ್ತೆ. ಇದನ್ನು ಮಣ್ಣು ಎಲ್ಲ ಥರದ ಮಣ್ಣಲ್ಲೂ ಬೆಳಿಬೋದು. ಅಂದರೆ ಮಣ್ಣು ಚೆನ್ನಾಗಿ ನೀರು ಬಸಿದು ಹೋಗುವ ಮಣ್ಣು ಅಂತ ಹೇಳ್ತೀವಿ. ಅಂದರೆ ನೀರು ನಿಂತ್ಕೋಬಾರ್ದು, ಚೆನ್ನಾಗಿ ನೀರು ಬಸ್ದು ಹೋಗಬೇಕು. ಎಂಥ ಮಳೆ ಆದರೂ ಕೂಡ ಚೆನ್ನಾಗಿ ನೀರು ಬಸಿದು ಹೋಗುವ ಮಣ್ಣು ಸೂಕ್ತ ಆಗುತ್ತೆ ಇದಕ್ಕೆ. ಎಲ್ಲ ಕಪ್ಪು ಮಣ್ಣಲ್ಲೂ ಬೆಳಿಬೋದು, ಕೆಂಪು ಮಣ್ಣಲ್ಲೂ ಬೆಳಿಬೋದು, ಎಲ್ಲ ಟೈಪಲ್ಲಿ ಮಣ್ಣಲ್ಲೂ ಬೆಳಿಬೋದು ಇದನ್ನು.
ಇಳುವರಿ ಸರ್?
ಸರ್, ಇದು ಸೊಪ್ಪು ತಿನ್ಬೋದಲ್ಲ?
ಇದರ ಇಳುವರಿ ಒಂದು ವಿಶೇಷತೆ ಏನಪ್ಪ ಅಂದರೆ ಚೆನ್ನಾಗಿ ಇಳುವರಿ ಬರುತ್ತೆ. ಒಂದು ಎಕರೆಗೆ 8ರಿಂದ 10 ಕ್ವಿಂಟಲ್ ಬರುತ್ತೆ ಇದು. ಚೆನ್ನಾಗಿ ಬಂದ್ಬಿಟ್ರೆ 8ರಿಂದ 10 ಕ್ವಿಂಟಲ್ ಬರುತ್ತೆ. ಆದ್ದರಿಂದ ಇದು ಒಂದು ಆಶಾದಾಯಕ ಬೆಳೆ ಅಂತಲೇ ಹೇಳ್ಬೋದು ರೈತರಿಗೆ. ನಿನ್ನ ಮುಂದಿನ ದಿನಗಳಲ್ಲಿ ಇದು ಕೂಡ ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಪ್ರದೇಶದಲ್ಲಿ ಬರ್ತದೆ ಅಂತ ನಮ್ಮ ವಿಶ್ವಾಸ ಇದೆ. ಇದನ್ನು ರೈತರು ಬೆಳೆದು ತಾವೇ ಫಸ್ಟು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅವರೇ ಅಕ್ಕಿನ ತಿಂದು ಆಮೇಲೆ ಮಾರಾಟ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನಮ್ಮ ಒಂದು ಇದು.
ಸರ್, ಇದು ಕಮರ್ಷಿಯಲ್ ಪ್ರೈಸ್ ಎಷ್ಟಿದೆ ಸರ್ ಇದು?
ಇದು ಮಾರುಕಟ್ಟೆಯಲ್ಲಿ ನೀವು ಆನ್ಲೈನಲ್ಲಿ ತಗೊಳಕ್ಕೆ ಹೋದರೆ ಜಾಸ್ತಿ ಇದೆ. ಅಲ್ಲೆಲ್ಲ 200-300 ಇದೆ KG, 300 350 ಎಲ್ಲ ಇದೆ KG ಆನ್ಲೈನಲ್ಲಿ ಪ್ಲಾಟ್ಫಾರ್ಮಲ್ಲಿ. ಮಾಲ್ಗಳಲ್ಲಿ ಅಲ್ಲೂ ಕೂಡ ಜಾಸ್ತಿ ಇದೆ, 300-400 ರೂಪಾಯಿ KG ಇದೆ.
ರೈತರ ಹತ್ರ ಎಷ್ಟು ಹೋಗ್ಬೋದು?
ರೈತರ ಹತ್ರ ನಾವು ಇದನ್ನು 100 ರೂಪಾಯಿಗೆ ತೊಗೋತೀವಿ, ಅದನ್ನು ನಾವೇ 100 ರೂಪಾಯಿಗೆ ತೊಗೋತೀವಿ.
ನೀವೇ ತೊಗೊತೀರಾ?
ಅದನ್ನು ಅಕ್ಕಿ ಮಾಡಿ ನಾವು 200 ರೂಪಾಯಿಗೆ ಮಾರಾಟ ಮಾಡ್ತಾಯಿದ್ದೀವಿ.
ಎಲ್ಲ ಮಾಹಿತಿಗೆ ಧನ್ಯವಾದಗಳು sir.
Okay, thank you.
Sir, ಇದು ನಮ್ಮನ್ನು ತೆಗೀರಿ ಸರ್.
ನಿಮ್ಮನ್ನು ತೆಗಿಬೇಕಾ?